ಎಸ್ಸಿ ಎಸ್ಟಿ ಮೀಸಲು ಹಣ ಬಳಕೆ ವಿರೋಧಿಸಿ ಹೋರಾಟ. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳನ್ನ ಎಸ್ಟಿ ಎಸ್ಸಿ ವಿಶೇಷ ಘಟಕದಡಿಯಲ್ಲಿ ಅಭಿವೃದ್ಧಿಯನ್ನ ಮಾಡಲಾಗುತ್ತದೆ ಎಂದು ನಮ್ಮನ್ನ ಸರ್ಕಾರ ಯಾಮಾರಿಸುತ್ತಿದೆ ಎಂದು ದಲಿತ ಮುಖಂಡ ಜಗನ್ನಾಥ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಾದ್ಯಂತ ಸುಮಾರು ಮೂವತ್ತೆರಡು ದಲಿತ ಸಂಘಟನೆಗಳು ಒಂದಾಗಿ ಗ್ಯಾರಂಟಿಗಾಗಿ ಮೀಸಲು ಅನುದಾನ ಬಳಕೆಯನ್ನ ವಿರೋಧಿಸಿ ಹೋರಾಟ ಮಾಡುತ್ತೇವೆ, ರಾಜ್ಯದಲ್ಲೇ ನಿರಂತರ ಚಳುವಳಿ ನಡೆಸುತ್ತೇವೆ ಎಂದಿದ್ದಾರೆ.
ವಿಶೇಷ ಘಟಕ ಯೋಜನೆ ಅಂತ ನಮ್ಮನ್ನ ಯಾಮರಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಾವೆಲ್ಲ ದಲಿತ ಸಂಘಟನೆಗಳು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಒಂದು ಮೂವತ್ತು ಸಂಘಟನೆಗಳಿದಾವೆ, ನಾವೆಲ್ಲ ಸೇರಿದ್ದೀವಿ. ಇದನ್ನ ಏನ್ ಕಾಲಂ ಸಿ ಅಂತ, ಕಾಲಂ ಸಿ ಮೂಲಕ ಏನ್ ಬಳಕೆ ಮಾಡ್ಕೊಂತ ಇದ್ದಾರೆ, ಇದನ್ನ ನಾವು ವಿರೋಧ ಮಾಡ್ತೀವಿ. ಇದನ್ನ ನಾವು ಇಷ್ಟಕ್ಕೆ ಬಿಡಲ್ಲ. ನಾವು ಬಜೆಟ್ಗಿನ ಮುಂಚೆನೂ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಇನ್ನು ಮುಂದೆ ಕೂಡ ಎಚ್ಚರಿಕೆ ಕೊಡ್ತೀವಿ. ಇದು ರಾಜ್ಯದ ತುಂಬ ಇವ್ರು ಎಲ್ಲಿವರೆಗೂ ಬಳಕೆ ಮಾಡೋದನ್ನು ನಿಲ್ಲಿಸ್ತಾರೋ ನಿಲ್ಲಿಸೋದಿಲ್ವೋ ಅಲ್ಲಿವರೆಗೂ ನಮ್ಮ ಎಲ್ಲ ಸಂಘಟನೆಗಳಿಂದ ರಾಜ್ಯದ ತುಂಬ ನಮ್ಮ ಜನತೆಗೆ ಇವತ್ತು ಕಣ್ಣಲ್ಲಿ ಮಣ್ಣೆರಚ್ತಾ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸೋವರೆಗೂ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋಂಗಿಲ್ಲ, ನಿರಂತರವಾಗಿ ಹೋರಾಟವನ್ನು ಜಾರಿಗೆ ಇರುತ್ತೆ ಅಂತ ಹೇಳ್ತಾ.